ಎಷ್ಟು ದಿನಕ್ಕೆ ಎಷ್ಟು ಕರೆಗಳು ಬರ್ತಾ ಇದ್ದಾವೆ ಸರ್ ನಿಮ್ಮ ಆಫೀಸ್ಗೆ?
ಒಂದು ಮುನ್ನೂರಿಂದ ಐನೂರು ಬರುತ್ತಂತೆ. ನಿಂಗೆ ಕೊಲೆ ಮಾಡ್ಬಿಡ್ತೀನಿ ಅಂತ. ನಾ ಅದಕ್ಕೆ ಅದನ್ನ ನನ್ನ ಯಾವ ನಾನೇ ಯಾವುದು ಕೊಲೆ ಮಾಡಿಲ್ಲಪ್ಪ, ನನ್ನ ಯಾಕೆ ಹಂಗಂತೀರ, ಹಂಗೆಲ್ಲ ಮಾಡ್ತಿದ್ರ. ಅದೇ ಟೈಮನ್ನು ನನ್ನ ಮೇಲಿರೋ ಕೋಪನ ನೂರು ನೂರೈವತ್ತು ರೂಪಾಯಿನ ಸಹ ನನ್ನ ಅಕೌಂಟ್ಗೆ ಹಾಕೋದ್ರ ಮೂಲಕ ತೀರಿಸ್ಕೊಳ್ಳಿ ಅಂತ ಹೇಳಿದೆ. ಇನ್ನೇನು ಹೇಳಿ ನಾನು?
ಅಲ್ಲ, ಈಗ ಒಬ್ರು ಕೊಲೆ ಮಾಡಿರೋದ್ರಿಂದಾನೇ ಅಷ್ಟೊಂದೆಲ್ಲ ಈಗ ಆಗಿರೋದು.
ನಾನು ಒಂದು ಮಾತು ಹೇಳ್ತೀನಿ, ಕೊಲೆ ಇನ್ವೆಸ್ಟಿಗೇಷನ್ ನಡೀತಾ ಇದ್ದಾಗ ನಾನು ಯಾರನ್ನು ವಿರೋಧಿಸಲ್ಲ. ಎಷ್ಟೋ ಜನ ಹೇಳ್ತಾರೆ ದರ್ಶನ್ ಸರ್ ಬಂದಮೇಲೆ ಅಂತ. ಸೀರಿಯಸ್ಲಿ ಹೇಳ್ತೀನಿ, ದರ್ಶನ್ ಸರ್ ಹೊರಗಡೆ ಬಂದರೆ ನಿಮಗೇನು ಜಾಸ್ತಿ ಖುಷಿ ಪಡೋನು ನಾನು. ಯಾಕೆ ಹೇಳಿ? ಯಾಕೆಂದರೆ ನನ್ನ ಚಿತ್ರರಂಗ ಕಂಟಿದ ಕಳಂಕ ನಿರ್ಮೂಲನೆ ಆಗಿ ನಮ್ಮ ದರ್ಶನ್ ಸರ್ ಬಂದವ್ರನ್ನ ಖುಷಿ ಪಡ್ತೀನಿ ನಾನು. ಅವ್ರು ಯಾರು ವಿರೋಧಿನೂ ಅಲ್ರಪ್ಪ. ನನಗೆ ಒಂದು ನಿಮಿಷ ಏನು ಮಾಡಿದ್ದೀನಿ ಹೇಳಿ ದರ್ಶನ್ ಸರ್ಗೆ? ನನಗಿರೋ ಬೇಜಾರು ಅಂಧಾಭಿಮಾನಿಗಳ ಬಗ್ಗೆ ಅಷ್ಟೇ. ವಾರ್ನ್ ಮಾಡ್ತಾನೆ ಇದ್ದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅದು ಇದು ಅವ್ರಿಗಷ್ಟೇ. ಅವರು ಅನ್ಯಾಯವಾಗಿ ಅರೆಸ್ಟ್ ಮಾಡೋಂಗೆ ಮಾಡ್ಕೋಬೇಡಿ.
ಓಕೆ ಸರ್, ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಅಂಧ ಅಭಿಮಾನಿಗಳಿಗೆ?
ಕರ್ನಾಟಕದ ಅಳಿಯ ಸಿನಿಮಾಗೆ ಭಾಳಷ್ಟು ಜನ ಅದು ಇದು ಹೇಳ್ತಾನೆ ಇದ್ದಾರೆ. ಆ ಸಿನಿಮಾ ರಿಲೀಸ್ ಆಗೋಂಥ ಸಮಯದಲ್ಲಿ ಒಳ್ಳೆ ಸಿನಿಮಾ ಕೊಟ್ಟಿದ್ವಿ, ಕನ್ನಡ ಸಿನಿಮಾ ನೋಡಿ. ಎಷ್ಟೋ ಜನ ಹೇಳ್ತಾರೆ ಡೆವಿಲ್ ಬರೋ ತನಕ ಕನ್ನಡ ಸಿನಿಮಾ ಯಾರು ನೋಡೋದು ಬೇಡ ಅಂತೀನೋ ಅದೊಂದು ಇದು ಮಾಡ್ತಾರೆ. ಡೆವಿಲ್ ಆ ಜೊತೆಗೆ ಬರ್ತೀವಿ ಸರ್, ಹಂಗಾರೆ ನಾವು ಡೆವಿಲ್ ಜೊತೆಗೆ ಕರ್ನಾಟಕದಲ್ಲೇ ಬರ್ತೀವಿ. ಹಾಗಾಗಿ ಆ ದಿನ ಹೆಂಗಿರೋ ಜನ ಬರ್ತಾರಲ್ಲ, ಆ ಶೋ ಮುಗಿಸ್ಕೊಂಡು ಕರ್ನಾಟಕದಲ್ಲೇ ನೋಡೋಕೆ ಬನ್ನಿ ಅಂತ ಹೇಳ್ತೀವಿ. ನನ್ನ ಮೇಲಿರೋ ಕೋಪನ, ನನ್ನ ಮೇಲೆ ಬೇಸರ ಇದೆ. ನಾನು ಅಭಿಮಾನಿಗಳು ನಮ್ಗೆ ದೇವರು, ಯಾವತ್ತೂ ಅಭಿಮಾನಿಗಳನ್ನ ಬೈದು ಯಾರು ಉದ್ಧಾರ ಆಗಲ್ಲ. ಅಂಧಾಭಿಮಾನಿಗಳಿಗಷ್ಟೇ ಫುಲ್ ಇಂಟರ್ವ್ಯೂ ನೋಡಿ, ಆ ನೋಡ್ಬಿಟ್ಟು ನೀವು ಡಿಸೈಡ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್, ಕಲಾವಿದರನ್ನ ದೇವ್ರು ಮಾಡಬೇಡಿ. ಕಲಾವಿದರು ನಿಮ್ಮಂತೆ ನಮ್ಮಂತೆ ಸಾಮಾನ್ಯರು, ಬದುಕೋಗ್ಬಿಡಿ. Thank you.
Sir, devil movie ಮಾತ್ರ ನೋಡಿ, ಇನ್ಯಾವುದನ್ನು ನೋಡೋಕೆ ಬರಬೇಡಿ ಅಂತ ಹೇಳಿಬಿಟ್ಟು ಪೋಸ್ಟ್ಗಳನ್ನೆಲ್ಲ ವೈರಲ್ ಮಾಡ್ತಾ ಇದ್ದಾರೆ.
ಅವ್ರು ಕನ್ನಡ ದ್ರೋಹಿಗಳವರು, ಅವ್ರು ಕನ್ನಡ ದ್ರೋಹಿಗಳು. ಯಾಕೆಂದರೆ ನಿಮ್ಗೆ ನನ್ನ ಮೇಲೆ ಬೇಜಾರಿದೆ, ಓಕೆ. ಅಲ್ಲಿರುವಂಥ ಸುದೀಪ್ ಸರ್ ಏನು ಮಾಡಿದರು, ಗಣೇಶ್ ಏನು ಮಾಡಿದರು, ಹೊಸ ಹುಡುಗ ಅವನೇನು ಮಾಡಿದ್ದ, ಧ್ರುವ ಸರ್ಜೋರ್ ಏನು ಮಾಡಿದ್ರು, ಶಿವಣ್ಣ ಏನು ಮಾಡಿದ್ರು, ಅವ್ರ ಸಿನಿಮಾಗಳು ನೋಡಿ. ಯಾಕೆಂದರೆ ಅವರೆಲ್ಲ ಕನ್ನಡ ಚಿತ್ರರಂಗಕ್ಕೆ ಅಲಂಕಾರ, ಅವರೆಲ್ಲ ಆ ಅಲಂಕ ಅಲಂಕರಿಸಿರುವಂಥ ಮುತ್ತುಗಳು. ಎಲ್ಲರ ಸಿನಿಮಾ ನೋಡಿ. ಕ ಯಾರು ಕನ್ನಡ ಸಿನಿಮಾ ನೋಡ್ಬಿಡಿ ಅಂತಾರೆ ಅವ್ರು ಕನ್ನಡ ದ್ರೋಹಿಗಳು ಅಂತ ಹೇಳ್ತೀನಿ ನಾನು. ಇನ್ನೇನು ಹೇಳಿ, ನಮ್ಮ ಕನ್ನಡ ಸಿನಿಮಾನ ಯಾರು ನೋಡ್ಬಿಡಿ ಅಣ್ಣ, ನೀವು ಏ ಇನ್ನೊಂದು ಕೇಸ್ ಬೇಕಾದ್ರೆ ಹಾಕೊಳ್ಳಿ ನನ್ನ ಮೇಲೆ, ಕನ್ನಡ ಸಿನಿಮಾ ನೋಡ್ಬಿಡಿ ಅಂತ ಹೇಳಿದ್ದೀರಾ, ಹಂಗಂದರೆ ನೀವು ಕನ್ನಡ ದ್ರೋಹಿಗಳು. ಯಾವನಾರು ಆಗಿರಲಿ, ಇದರಿಂದ ಯಾರು ಕೂತ್ಕೊಂಡು ಮಾಡಿಸ್ಲಿ. ದರ್ಶನ್ ಸರ್ ರಿಲೀಸ್ ಆಗಿ ಬಂದು ನಾನು ಖುಷಿ ಪಡ್ತೀನಿ ರೋ, ಹಾಳಾದವರೇ ಬುದ್ಧಿ ಕಲ್ತ್ಕೊಳ್ಳಿ. Thank you.
Sir, ಅಣ್ಣವ್ರು ಹೇಳಿದ್ದಾರೆ ಅಭಿಮಾನಿಗಳು ದೇವರು ಅಂತ, ಬಟ್ ಇಂಥ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್?
ಅಭಿಮಾನಿಗಳ ದೇವರೇ, ಅಂಧಾಭಿಮಾನಿಗಳಷ್ಟೇ ಹಿಂಗೆ ಮಾಡ್ತಾರೆ. ಅದನ್ನು ಬಿಟ್ಟು ನಿಮ್ಮಪ್ಪ ಅವ್ನು ಚೆನ್ನಾಗಿ ನೋಡ್ಕೊಳ್ಳಿ. ಪೊಲೀಸ್ನವ್ರು ಕೇಳಿದ್ರು, pratham ಈಗ ಅರೆಸ್ಟ್ ಮಾಡ್ತೀವ್ರನ್ನ ಅಂದರು. ಬೇಡ ಸರ್, ಹಂಗೆಲ್ಲ ಮಾಡಬೇಡಿ, ಎಚ್ಚರಿಸಿ ಕಳಿಸಿ. ಯಾಕೆಂದರೆ ಈಗ ಆಲ್ರೆಡಿ ಕಲಾವಿದರಿಂದ ಒಂದಷ್ಟು ಕುಟುಂಬ ಹೋಗಿದೆ ಅಂತ ಭಾಳ ಜನ ಮಾತಾಡ್ಕೊತವ್ರೆ. ಈಗ ಅನುಕುಮಾರ್ ಕುಟುಂಬ ಅವ್ರು ಯಾರೋ ತಂದೆ ತೀರ್ಕೊಂಡು ನೋಡಿದಾಗ ನನಗೆ ತಡ್ಕೊಳಕ್ಕಾಗಲ್ಲ. ಈಗ ನಮ್ಮ ಕಡೆ ನಂಗಾಯ್ತು, ನಮ್ಗೆ ಊಟ ಸೇರುತ್ತಾ, ಯಾರ್ದೋ ತಾಯಿ ಶಾಪ ನಮ್ಗೆ ಒಳ್ಳೇದಾಗುತ್ತಾ, ಬೇಡಪ್ಪ ಅಂತ ನಾನು ಕೇಳ್ಕೊಂಡಿದ್ದೀನಿ. ನೀವು ಹಿಂಗೆ ಮಾಡೋದು ಬಿಟ್ಟು ನಿಮ್ಮ ಕೆಲಸ ಮಾಡಿ. Thank you.
Thank you sir. ಒಟ್ಟಾರೆ ಇದಾಗಿತ್ತು ನಟ pratham ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನು ಜೊತೆ ಗಂಗಾ ಜಾಧವ್, ಟಿವಿ ಫೈವ್ ಬೆಂಗಳೂರು.